ಅಪ್ಪು ಅವ್ರನ್ನ ಯಾವ ಥರ ನೆನೆಸ್ಕೊಳ್ತೀರಾ ಸರ್? ಅವರ ಹೆಸರ ಜೊತೆ ನಿಮಗೆ ಹೋಲಿಕೆ ಆಗ್ತಾ ಇದೆ.
ಅವರು ಹೋಲ್ಸಷ್ಟು ಈ ಸಾಧ್ಯತೆ ಈ ಭೂಮಿ ಮೇಲೆ ಯಾರಿಗೂ ಇಲ್ಲ ಸರ್. ಏನೋ ಅವ್ರು ನೋಡಿ ಸ್ಫೂರ್ತಿಯಾಗಿ ತೊಗೊಂಡಾದ ನಂತರ ಕೆಲವು ಗುಣಗಳು ನನ್ನಲ್ಲಿ ಬಂದಿರ್ಬೋದು, ನಟನೆಯಲ್ಲಾಗಿರ್ಬೋದು, ನೃತ್ಯದಲ್ಲಾಗಿರ್ಬೋದು. ಅದು ಜನ ನೋಡಿ ಇಷ್ಟಪಡ್ತಿದ್ದಾರೆ ಅಂದರೆ ತುಂಬ ಸಂತೋಷ.
ಜೂನಿಯರ್ NTR ಅವರು ಒಂದು ಮೂವಿನಲ್ಲಿ ಇದೇ ಥರದ ಸ್ಟೆಪ್ ಮಾಡಿದರು. ನೀವು ಅವ್ರ ಮೂವಿಗಳನ್ನ ತುಂಬ ನೋಡ್ತಿದ್ರಾ ಹೇಗೆ?
ಹಾಂ, ಅವ್ರ ನೃತ್ಯಗಳನ್ನು ತುಂಬ ನೋಡ್ತಿದ್ದೆ ಸರ್. ನೃತ್ಯ ಅಂದಮೇಲೆ ನನಗೆ ತುಂಬ ಸ್ಫೂರ್ತಿಯಾಗಿ ತೊಗೊಂಡಿರುವಂಥ ವ್ಯಕ್ತಿಗಳಂದರೆ ಸರ್ ಅವರು, ಪುನೀತ್ ಸರ್ ಅವರು ಮತ್ತು NTR sir ಅವರು. ಸೊ ಅದು ನೋಡ್ತಾ ನೋಡ್ತಾ ಆ ಥರ.
ಅಂಥ ಲೆಜೆಂಡ್ರಿ ಆ್ಯಕ್ಟರ್ಗಳ ಜೊತೆ ನಿಮ್ಮನ್ನು ಹೋಲಿಕೆ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಜವಾಬ್ದಾರಿ ಜಾಸ್ತಿ ಆಗ್ತು ಅಂತ ಅನ್ನಿಸ್ತಿದೆ?
ಇಲ್ಲ, ಅದು ದೇವರ ಅನುಗ್ರಹ ಸರ್. ನಾವು ಯಾರನ್ನ ಸ್ಫೂರ್ತಿಯಾಗಿ ತೊಗೊಂಡು ಬೆಳೆದಿದ್ದೀವೋ ಅಂಥವ್ರದ್ದು ಒಂದು ಇಷ್ಟಾದರೂ ನಮ್ಮಲ್ಲಿ ಕಾಣ್ತಾ ಇದೆ ಶೈಲಿ ಅಂತ ಹೇಳಿದಾಗ ತುಂಬ ಸಂತೋಷ ಆಗುತ್ತೆ ಸರ್. ನನ್ನ ಪುಣ್ಯ ಅದು.
ಕೊನೆ ಸೀನ್ ನೋಡಿದಂಥ ಸಂದರ್ಭದಲ್ಲಿ ಒಬ್ಬ ನಟ ಯಾವ ರೀತಿ ಎಮೋಷನ್ ಆಗ್ತಾರೆ ನೋಡಿದಾಗ ಸಾಕಷ್ಟು ಅಭಿಮಾನಿಗಳಲ್ಲಿ ಕಣ್ಣೀರು ಬರ್ತಾ ಇದೆ.
ತುಂಬ ಪರಿಶ್ರಮ ಇತ್ತು ಸರ್ ಹಿಂದೆ. ಚಿಕ್ಕ ಹುಡುಗ ಇದ್ದಾಗಲಿಂದ ಒಬ್ಬ ನಟ ಆಗ್ಬೇಕಂತೇಳಿ ನಿರ್ಧಾರ ತೊಗೊಂಡಾದ್ಮೇಲೆ ತುಂಬ ಪರಿಶ್ರಮ ಇತ್ತು ಅದರ ಹಿಂದೆ. ನೀಟಾಗಿ ಪ್ರಾಕ್ಟೀಸ್ ಮಾಡ್ತಾ ಬಂದಿರುವಂಥದ್ದು ಸರ್. ಅದಕ್ಕೆ ಇವತ್ತು ತೆರೆ ಮೇಲೆ ನೀವು ಅಷ್ಟು ಇಷ್ಟಪಡ್ತೀರಿ. ಮೈಮ್ ಆರ್ಟಿಸ್ಟ್ ಅವರು, ಮೈಮ್ ಮಧು ಸರ್ ಅಂತ ಹೇಳಿ, ಅವ್ರ ಜೊತೆ ಆಲ್ಮೋಸ್ಟ್ 21 ಡೇಸ್ ಕೋರ್ಸ್ ತೊಗೊಂಡಿದ್ದೆ ನಾನು. ಅದಲ್ಲದೆ ನಮ್ಮ ಫ್ಯಾಮಿಲಿಯಲ್ಲೂ ನಮ್ಮ ತಾತವ್ರು ಎಲ್ಲರೂ ಈ ಡ್ರಾಮಾ ನಾಟಕ ಎಲ್ಲ ತುಂಬ ಮಾಡಿರುವಂಥ ವ್ಯಕ್ತಿಗಳವರು.
ಪ್ರಶ್ನೆ ಆಗ್ತಿದೆ, ಜನಾರ್ದನ್ ರೆಡ್ಡಿ ಅವರು ಆರ್ಥಿಕವಾಗಿ ರಾಜಕೀಯವಾಗಿ ತುಂಬ ರಿಚಲ್ಲಿದ್ದಾರೆ, ಯಾಕೆ ಮಗ ಈ ಲೈನಿಗೆ ಬಂದರು ಅಂತ? ಎಲ್ಲವೂ ಇದೆಯಲ್ಲ ಅಲ್ಲೇ.
ನಮ್ಮ ಕಷ್ಟಪಟ್ಟು ನಮ್ಮ ಒಂದು ಹೆಸರು ಮಾಡ್ಕೋಬೇಕು, ನಮ್ಮ ಕಡೆಯಿಂದ ಏನಾದರೂ ಒಂದು ಕೊಡುಗೆ ಇರಬೇಕು ಸಮಾಜಕ್ಕೆ. ಅದು ಮನೋರಂಜನೆ ರೂಪದಲ್ಲಾಗಿರ್ಬೋದು, ಏನೇ ಆಗಿರ್ಬೋದು, ಒಬ್ಬ ನಟನಾಗಿ ನನ್ನ ಕಡೆಯಿಂದ ಏನಾದರೂ ಕೊಡುಗೆ ಇರಬೇಕು ಅಂತ ಹೇಳಿ ಆ ಒಂದು ಉದ್ದೇಶದಿಂದ ನಾನು ಈ ಕಡೆ ಬಂದಿರುವಂಥದ್ದು.
ಈ ಮೂವಿಗಿಂತ ಮೊದಲು ಆ ವೈರಲ್ ಸಾಂಗು ಸಿಕ್ಕಾಪಟ್ಟೆ ಧೂಳು ಎಬ್ಬಿಸ್ತು. ಯಾಕಂದರೆ ಅಟ್ ಎ ಸೇಮ್ ಟೈಮ್ ಎಕ್ಕ ಮೂವಿನೂ ಬಂದಿದೆ. ಈಗ ಎಕ್ಕ ಮೂವಿಯಲ್ಲಿ ಮಾಡಿರ್ತಕ್ಕಂಥ ಹೀರೋ ಅವರವರ ಲೆಜೆಂಡ್ರಿ ಫ್ಯಾಮಿಲಿ ಅದೇ ದಿನ ರಿಲೀಸ್ ಮಾಡಿದ್ದೀರಾ, ಅಷ್ಟು ಕಾನ್ಫಿಡೆನ್ಸ್ ಇತ್ತಾ ನಿಮಗೆ?
ಇಲ್ಲ, ಅದು ಕೋಇನ್ಸಿಡೆಂಟಲಿ ಆಗಿರೋದು ಸರ್ ಅದು ವಿಚಾರ. ಬಟ್ ಒಂದೇ ದಿನ ಬಂದರೂ ಇವತ್ತು ಎಷ್ಟು ಖುಷಿ ಆಗ್ತಿದೆ ಹೇಳಿ. ಎರಡೂ ಸಿನಿಮಾ ಗೆದ್ದಿದೆ, ಎರಡೂ ಸಿನಿಮಾನ ತುಂಬ ಪ್ರೀತಿ ಮಾಡ್ತಿದ್ದಾರೆ ಜನ ಸರ್.
ಚಂದ್ರಮೌಳಿ ಸರ್ ನೀವು ಭೇಟಿ ಮಾಡಿದ್ರಿ, ಶಿವಣ್ಣವರು ಕೂಡ ನಿಮ್ಮ ಜೊತೆ ಸ್ಟೆಪ್ ಹಾಕಿದ್ರು ಸರ್, ಆ ಕ್ಷಣ ನೆನಪು ಮಾಡ್ಕೊ.
ತುಂಬ ಸಂತೋಷ ಆಗುತ್ತಲ್ಲ ಸರ್. ಅವ್ರ ಜೊತೆ ಏನು ಸ್ಟೆಪ್ ಹಾಕೋದು ಚಿಕ್ಕ ವಿಷಯ ಅಲ್ಲ ಸರ್. ಅವ್ರು ಹಾಕಿರೋದೇ ನನ್ನ ಪುಣ್ಯ ಆ್ಯಕ್ಚುಲಿ. ಅದು ಜೀವನದಲ್ಲಿ ಮರೆಯಲ್ಲ ಸರ್. ಅದು ಸರ್ ಮಾತು ಕೊಟ್ಟಿದ್ರು, ಖಂಡಿತವಾಗ್ಲೂ ನಿನ್ನ ಪ್ರೀ ರಿಲೀಸ್ಗೆ ನಾನು ಬರ್ತೀನಪ್ಪ ಅಂತ ಹೇಳಿ ಮಾತು ಕೊಟ್ಟಿದ್ರು. ಸಿನಿಮಾ ಶೂಟಿಂಗ್ ನಡೀತಾ ಇದ್ದಾಗಲೂ ಸರ್ ಕಂಟಿನ್ಯೂ ಫಾಲೋ ಮಾಡ್ತಾನೆ ಇದ್ರು, ಹೇಗೆ ನಡೀತಾ ಇದೆ ಏನು ಅಂತ ಹೇಳಿ. ಶೂಟಿಂಗ್ ನಡೀತಾ ಇದ್ದಾಗಲೂ ಒಂದ್ಸರಿ ಬಂದು ಹೋಗಿದ್ರು ಶೂಟಿಂಗ್ ಸ್ಪಾಟಿಗೆ ಸರ್ ಅವರು.
ಕನ್ನಡ ಚಿತ್ರರಂಗಕ್ಕೆ ಜನಗಳು ಬರ್ತಾ ಇಲ್ಲ ಅನ್ನೋ ಒಂದು ಕೂಗಿತ್ತು. ಮೊದಲ ಚಿತ್ರದಲ್ಲೇ ಕಿರೀಟಿರವರು ಕನ್ನಡ ಚಿತ್ರರಂಗದಲ್ಲಿ ಧೂಳೆಬ್ಬಿಸಿದ್ದಾರೆ. ಸಾಕಷ್ಟು ಜನ ಫ್ಯಾಮಿಲಿ ಪ್ಯಾಕೇಜ್ನಲ್ಲಿ ಬಂದು ಅದ್ಭುತವಾಗಿ ಮೂವಿಯನ್ನು ನೋಡ್ತಾ ಇದ್ದಾರೆ. ಗಾಲಿ ಜನಾರ್ದನ್ ರೆಡ್ಡಿರವರ ಮಗನಾದರೂ ಕೂಡ ಎಲ್ಲೋ ಒಂದು ಕಡೆ ಇವರು ಜನಾರ್ದನ್ ರೆಡ್ಡಿ ಮಗನ ಅನ್ನುವಷ್ಟು ಒಂದು ನಡವಳಿಕೆ, ಆ ಒಂದು ಪ್ರೀತಿ, ಆ ಒಂದು ವಿಶ್ವಾಸ, ಆ ಥರದೊಂದು ಡ್ಯಾನ್ಸು, ಎಲ್ಲೋ ಒಂದು ಕಡೆ ಆ ವ್ಯಕ್ತಿಯ ಡ್ಯಾನ್ಸ್ ಮತ್ತು ಫೈಟ್ ನೋಡಿದಾಗ ಆಂಧ್ರ ಮತ್ತು ಕರ್ನಾಟಕದಲ್ಲಿ ದೊಡ್ಡ ಚರ್ಚೆ ಆಗ್ತಿದೆ. ಇಬ್ಬರು ಲೆಜೆಂಡ್ರಿ ಆ್ಯಕ್ಟರ್ಗಳು ಜೂನಿಯರ್ NTR ಮತ್ತು ಅಪ್ಪು ಸರ್ ಅವ್ರನ್ನ ಹೋಲಿಕೆ ಮಾಡ್ತಕ್ಕಂಥ ಅಭಿಮಾನವನ್ನು ಅಭಿಮಾನಿಗಳು ಕಿರೀಟಿ ಅವರಿಗೆ ತೋರಿಸ್ತಾ ಇದ್ದಾರೆ. ಸರ್, ನಾನು ಇಷ್ಟು ಹೇಳಿದ್ರೆ ನೀವು ಕೇಳಿಸ್ಕೊಂಡ್ರಿ ಅಂತ ಅಂದ್ಕೊಳ್ತೀನಿ.
ತುಂಬ ಲಕ್ಕಿ ಅನ್ಸಲ್ಲ ಸರ್, ಅಂಥ ಲೆಜೆಂಡ್ರಿ ಆ್ಯಕ್ಟರ್ಗಳ ಜೊತೆ ನಿಮ್ಮನ್ನು ಹೋಲಿಕೆ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಜವಾಬ್ದಾರಿ ಜಾಸ್ತಿ ಆಗ್ತು ಅಂತ ಅನ್ನಿಸ್ತಿದೆ?
ಇಲ್ಲ, ಅದು ದೇವರ ಅನುಗ್ರಹ ಸರ್. ನಾವು ಯಾರನ್ನ ಸ್ಫೂರ್ತಿಯಾಗಿ ತೊಗೊಂಡು ಬೆಳೆದಿದ್ದೀವೋ ಅಂಥವ್ರದ್ದು ಒಂದು ಇಷ್ಟಾದರೂ ನಮ್ಮಲ್ಲಿ ಕಾಣ್ತಾ ಇದೆ ಶೈಲಿ ಅಂತ ಹೇಳಿದಾಗ ತುಂಬ ಸಂತೋಷ ಆಗುತ್ತೆ ಸರ್. ನನ್ನ ಪುಣ್ಯ ಅದು.
ಸರ್, ಆ ಮೂವಿ ನೋಡಿದಾಗ ಇದು ಮೊದಲನೇ ಬಾರಿಗೆ ಆ್ಯಕ್ಟ್ ಮಾಡಿದ್ರಿ ಅಂತ ಅನ್ಸೋದಿಲ್ಲ ಸರ್. ಫೀಲ್ that journalist, ನಾನು ತುಂಬ ಜನ ಇಂಟರ್ವ್ಯೂ ಮಾಡಿದ್ದೀನಿ. ಎಷ್ಟು ವರ್ಷದಿಂದ ಸಿದ್ಧತೆ ಮಾಡ್ಕೊಂಡಿದ್ದೀರಿ? ಯಾಕಂದರೆ ಆ್ಯಕ್ಟಿಂಗ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ನಟನೆ ಇರ್ಬೋದು, ಎಲ್ಲೂ ಕೂಡ ಸೋಲಾಗಿಲ್ಲ. ಆ ಕೊನೆ ಸೀನ್ ನೋಡಿದಂಥ ಸಂದರ್ಭದಲ್ಲಿ ಒಬ್ಬ ನಟ ಯಾವ ರೀತಿ ಎಮೋಷನ್ ಆಗ್ತಾರೆ ನೋಡಿದಾಗ ಸಾಕಷ್ಟು ಅಭಿಮಾನಿಗಳಲ್ಲಿ ಕಣ್ಣೀರು ಬರ್ತಾ ಇತ್ತು.
ತುಂಬ ಪರಿಶ್ರಮ ಇತ್ತು ಸರ್ ಹಿಂದೆ. ಚಿಕ್ಕ ಹುಡುಗ ಇದ್ದಾಗಲಿಂದ ಒಬ್ಬ ನಟ ಆಗ್ಬೇಕಂತೇಳಿ ನಿರ್ಧಾರ ತೊಗೊಂಡಾದ್ಮೇಲೆ ತುಂಬ ಪರಿಶ್ರಮ ಇತ್ತು ಅದರ ಹಿಂದೆ. ಎಲ್ಲ ಕಲೆಗಳನ್ನು ಸರಿಯಾಗಿ ಕಲ್ತ್ಕೋಬೇಕನ್ನೋ ಒಂದು ನಿರ್ಧಾರದಿಂದ ನೀಟಾಗಿ ಪ್ರಾಕ್ಟೀಸ್ ಮಾಡ್ತಾ ಬಂದಿರುವಂಥದ್ದು ಸರ್. ಅದಕ್ಕೆ ಇವತ್ತು ತೆರೆ ಮೇಲೆ ನೀವು ಅಷ್ಟು ಇಷ್ಟಪಡ್ತಿದ್ದೀರ.
ಇಲ್ಲ, ಒಳ್ಳೆ ಡ್ಯಾನ್ಸರ್ ಆಗ್ಬೋದು, ಒಳ್ಳೆ ಫೈಟರ್ ಆಗ್ಬೋದು, ಒಳ್ಳೆ ಆ್ಯಕ್ಟರ್ ಆಗ್ಬೇಕಂದ್ರೆ ರಂಗಭೂಮಿಯ ಒಂದು ಸ್ವಲ್ಪ ಸಂಪರ್ಕ ಇರಬೇಕು. ಈ ನಿಟ್ಟಿನಲ್ಲಿ ನಿಮ್ಮ ತರಬೇತಿ ಎಲ್ಲ ಆಯಿತು ಅಂತ?
ಮಧು ಸರ್ ಅಂತ ಹೇಳಿದ್ದಾರೆ ಸರ್, ಮೈಮ್ ಆರ್ಟಿಸ್ಟ್ ಅವರು, ಮೈಮ್ ಮಧು ಸರ್ ಅಂತ ಹೇಳಿ. ಅವ್ರ ಜೊತೆ ಆಲ್ಮೋಸ್ಟ್ 21 ಡೇಸ್ ಕೋರ್ಸ್ ತೊಗೊಂಡಿದ್ದೆ ನಾನು. ಅದಲ್ಲದೆ ನಮ್ಮ ಫ್ಯಾಮ್ಲಿಯಲ್ಲೂ ನಮ್ಮ ತಾತವ್ರು ಎಲ್ಲರೂ ಈ ಡ್ರಾಮಾ ನಾಟಕ ಎಲ್ಲ ತುಂಬ ಮಾಡಿರುವಂಥ ವ್ಯಕ್ತಿಗಳವರು.
ಅಂದರೆ ಬ್ಲಡ್ಡೆಲ್ಲ ಇದೆ ನಟನೆ ನಿಮಗೆ?
ಆಗಿರ್ಬೋದು ಸರ್. 2-3 ಜನ್ರೇಷನ್ ಈ ಕಡೆ ಬರಲಿಲ್ಲ, ಬಟ್ ನಮ್ಮ ಮುತ್ತಾತ ಅವರೆಲ್ಲ ಅವರು ನಟನೆ ಇಲ್ಲಾಂದರೆ ರಂಗಭೂಮಿಯಲ್ಲಿ ತುಂಬ ತೊಡಗಿರುವಂಥ ವ್ಯಕ್ತಿಗಳವರು.
ಸರ್, ಆಬ್ವಿಯಸ್ಲಿ ಒಂದು ಪ್ರಶ್ನೆ ಆಗ್ತಿದೆ, ಜನಾರ್ದನ್ ರೆಡ್ಡಿ ಅವರು ಆರ್ಥಿಕವಾಗಿ ರಾಜಕೀಯವಾಗಿ ತುಂಬ ರಿಚಲ್ಲಿದ್ದಾರೆ, ಯಾಕೆ ಮಗ ಈ ಲೈನಿಗೆ ಬಂದರು ಅಂತ? ಎಲ್ಲವೂ ಇದೆಯಲ್ಲ ಅಲ್ಲೇ.
ಇಲ್ಲ ಸರ್, ಅದು ಏನಂತಾರೆ, ನಮ್ಮ ಕಷ್ಟಪಟ್ಟು ನಮ್ಮ ಒಂದು ಹೆಸರು ಮಾಡ್ಕೋಬೇಕು, ನಮ್ಮ ಕಡೆಯಿಂದ ಏನಾದರೂ ಒಂದು ಕೊಡುಗೆ ಇರಬೇಕು ಸಮಾಜಕ್ಕೆ. ಅದು ಮನೋರಂಜನೆ ರೂಪದಲ್ಲಾಗಿರ್ಬೋದು, ಏನೇ ಆಗಿರ್ಬೋದು, ಒಬ್ಬ ನಟನಾಗಿ ನನ್ನ ಕಡೆಯಿಂದ ಏನಾದರೂ ಕೊಡುಗೆ ಇರಬೇಕು ಅಂತ ಹೇಳಿ ಆ ಒಂದು ಉದ್ದೇಶದಿಂದ ನಾನು ಈ ಕಡೆ ಬಂದಿರುವಂಥದ್ದು.
ನಿಮ್ಮ ಅಕ್ಕನಾಗೆ ಆ್ಯಕ್ಟ್ ಮಾಡಿರ್ತಕ್ಕಂಥವ್ರು ಮತ್ತು ನಿಮ್ಮ ತಂದೆಯಾಗೆ ಆ್ಯಕ್ಟ್ ಮಾಡಿರ್ತಕ್ಕಂಥವ್ರು, ನಿಮ್ಮ ಜೊತೆ ಡ್ಯಾನ್ಸ್ ಮಾಡಿದವರು, ಸಾಕಷ್ಟು ಫ್ಯಾನ್ ಬೇಸ್ ಇರೋರು, ನಿಮ್ಮದು ಮೊದಲನೇ ಮೂವಿ. ಆ ಸ್ಕ್ರೀನ್ ಶೇರ್ ಮಾಡಿದಂಥ ಸಂದರ್ಭದಲ್ಲಿ ಹೇಗಿತ್ತು ಸರ್ ಆ ಒಂದು ಕ್ಷಣ ಒಡನಾಟ?
ಇಲ್ಲ, ಅಂದರೆ ನನಗೆ ಒಂದೆರಡು ದಿನದಲ್ಲಿ ಪರಿಚಯ ಆಗಿತ್ತು ಸರ್ ಅವ್ರ ಜೊತೆ, ಅದೇನು ಕಷ್ಟ ಆಗಲಿಲ್ಲ. ಪರಿಚಯ ಆದಮೇಲೆ ಒಂದು ಕಂಫರ್ಟ್ ಇರುತ್ತಲ್ಲ, ಅದರಿಂದ ಸುಲಭವಾಗಿ ಮಾಡೋದಕ್ಕೆ ಸಾಧ್ಯ ಆಯಿತು ಸಿನಿಮಾ ಒಟ್ಟಾರೆ.
ಮೂವಿಗಿಂತ ಮೊದಲು ಆ ವೈರಲ್ ಸಾಂಗು ಸಿಕ್ಕಾಪಟ್ಟೆ ಧೂಳು ಎಬ್ಬಿಸ್ತು. ಯಾಕಂದರೆ ಅಟ್ ಎ ಸೇಮ್ ಟೈಮ್ ಎಕ್ಕ ಮೂವಿನೂ ಬಂದಿದೆ. ಈಗ ಎಕ್ಕ ಮೂವಿಯಲ್ಲಿ ಮಾಡಿರ್ತಕ್ಕಂಥ ಹೀರೋ ಅವರವರ ಲೆಜೆಂಡ್ರಿ ಫ್ಯಾಮಿಲಿ ಅದೇ ದಿನ ರಿಲೀಸ್ ಮಾಡಿದ್ದೀರಾ, ಅಷ್ಟು ಕಾನ್ಫಿಡೆನ್ಸ್ ಇತ್ತಾ ನಿಮಗೆ?
ಇಲ್ಲ, ಅದು ಕೋಇನ್ಸಿಡೆಂಟಲಿ ಆಗಿರೋದು ಸರ್ ಅದು ವಿಚಾರ. ಬಟ್ ಒಂದೇ ದಿನ ಬಂದರೂ ಇವತ್ತು ಎಷ್ಟು ಖುಷಿ ಆಗ್ತಿದೆ ಹೇಳಿ. ಎರಡೂ ಸಿನಿಮಾ ಗೆದ್ದಿದೆ, ಎರಡೂ ಸಿನಿಮಾನ ತುಂಬ ಪ್ರೀತಿ ಮಾಡ್ತಿದ್ದಾರೆ ಜನ. ಯುವಕರು ಬೆಳಿಬೇಕು, ಒಳ್ಳೆ ಭವಿಷ್ಯ ಇರಬೇಕು ಯುವಕರಿಗೆ, ಇದ್ದಾಗೆ ನಮ್ಮ ಪರಿಶ್ರಮ ಇನ್ನೂ ಆದಷ್ಟು ಬೆಳೆಯುತ್ತೆ ಅಂತ ನನ್ನ ಅಭಿಪ್ರಾಯ ಸರ್.
ಈಗ ಚಂದ್ರಮೌಳಿ ಸರ್ ನೀವು ಭೇಟಿ ಮಾಡಿದ್ರಿ, ಶಿವಣ್ಣವರು ಕೂಡ ನಿಮ್ಮ ಜೊತೆ ಸ್ಟೆಪ್ ಹಾಕಿದ್ರು ಸರ್, ಆ ಕ್ಷಣ ನೆನಪು ಮಾಡ್ಕೊ.
ತುಂಬ ಸಂತೋಷ ಆಗುತ್ತಲ್ಲ ಸರ್, ಅವ್ರ ಜೊತೆ ಏನು ಸ್ಟೆಪ್ ಹಾಕೋದು ಚಿಕ್ಕ ವಿಷಯ ಅಲ್ಲ ಸರ್. ಅವ್ರು ಹಾಕಿರೋದೇ ನನ್ನ ಪುಣ್ಯ ಆ್ಯಕ್ಚುಲಿ, ಅದು ಜೀವನದಲ್ಲಿ ಮರೆಯಲ್ಲ ಸರ್ ಅದು.
ನಾನು ಮತ್ತೆ ಒಂದು ಕ್ವಶನ್ ರಿಪೀಟ್ ಮಾಡ್ತೀನಿ. ಎಕ್ಕ ಮೂವಿನೂ ರಿಲೀಸ್ ಆಗ್ತಿದೆ, ಅಟ್ ಎ ಸೇಮ್ ಟೈಮ್ ನಿಮ್ಮ ಮೂವಿನೂ ರಿಲೀಸ್ ಆಗ್ತಿತ್ತು, ಬಟ್ ಶಿವಣ್ಣ ಅವರು ನಿಮ್ಮ ಮೂವಿ ಪ್ರಮೋಷನ್ಗೆ ಬಂದರು, ಸೊ ಅಲ್ಲಿ ಗೆದ್ದರು ಶಿವಣ್ಣ ಅವರು ಅಂತ.
ಹಾಂ, ಇಲ್ಲ ಸರ್, ಅವ್ರಿಗೆ ನನ್ನ ಮೇಲೆ ಒಂದು ಪ್ರೀತಿ ಇತ್ತು ಸರ್. ನಾವು ಸಿನಿಮಾ ಶುರು ಮಾಡಿದಾಗಲೂ ಕಾರ್ಯಕ್ರಮಕ್ಕೆ ಬರೋದಕ್ಕಾಗಲಿಲ್ಲ ಅಂತ ಹೇಳಿ ಪಾಪ ಸರ್ಗೆ ಒಂದು ಮನಸ್ಸಲ್ಲಿತ್ತು. ನಾನು ತುಂಬ ಸ್ವಲ್ಪ ಅಂದರೆ ದುಃಖ ಆಯ್ತು ಸರ್ ಬಂದಿಲ್ಲ ಅಲ್ಲ ಅಂಥೇಳಿ. ಸರ್ ಮಾತು ಕೊಟ್ಟಿದ್ರು, ಖಂಡಿತವಾಗ್ಲೂ ನಿನ್ನ ಪ್ರೀ ರಿಲೀಸ್ಗೆ ನಾನು ಬರ್ತೀನಪ್ಪ ಅಂತ ಹೇಳಿ ಮಾತು ಕೊಟ್ಟಿದ್ರು. ಸಿನಿಮಾ ಶೂಟಿಂಗ್ ನಡೀತಾ ಇದ್ದಾಗಲೂ ಸರ್ ಕಂಟಿನ್ಯೂ ಫಾಲೋ ಮಾಡ್ತಾನೆ ಇದ್ರು, ಹೇಗೆ ನಡೀತಾ ಇದೆ ಏನು ಅಂತ ಹೇಳಿ. ಶೂಟಿಂಗ್ ನಡೀತಾ ಇದ್ದಾಗಲೂ ಒಂದ್ಸರಿ ಬಂದು ಹೋಗಿದ್ರು ಶೂಟಿಂಗ್ ಸ್ಪಾಟಿಗೆ ಸರ್ ಅವರು. ಸೊ ಅವ್ರ ಆಶೀರ್ವಾದ ಇರಬೇಕಂತ ಹೇಳಿ ಸರ್ ಅವರು ಬಂದು ನಮ್ಮೆಲ್ರಿಗೂ ಆಶೀರ್ವಾದ ಮಾಡಿ ಹೋಗಿದ್ರು ಅವತ್ತು.
ಏನು ಹೇಳಿದ್ರು ಸರ್ ಜೊತೆಲಿ ಡ್ಯಾನ್ಸ್ ಮಾಡಿದ್ಮೇಲೆ ಶಿವಣ್ಣ ಅವರು ನಿಮಗೆ?
ಇಲ್ಲ, ತುಂಬ ಸಂತೋಷ ಆದರು ಸರ್. ಅಂದರೆ ಒಂದು ನಂಬಿಕೆ ಇತ್ತು ಸರ್ಗೆ, ಈ ಹುಡುಗ ಏನೋ ಒಂದು ಚೆನ್ನಾಗಿ ಮಾಡ್ತಾನೆ ಅಂತ ಹೇಳಿ. ಅವ್ರ ಮಾತಿಗೆ ತಕ್ಕಂತೆ ನನ್ನ ಕಡೆಯಿಂದ ಪರಿಶ್ರಮದಿಂದ ಇಡೀ ತಂಡ ಒಳ್ಳೆ ಚಿತ್ರ ಕೊಡ್ತು. ನನ್ನ ಕಡೆಯಿಂದನೂ ಒಳ್ಳೆ ಅಭಿನಯ ಆಗಿರ್ಬೋದು, ನಟನೆ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಫೈಟ್ ಆಗಿರ್ಬೋದು, ನನ್ನ ಕಡೆಯಿಂದ ಏನು ಕೊಡಬೇಕು ನಾನು ಕೊಟ್ಟಿದ್ದೆ. ಸೊ ಸರ್ ನೋಡಿ ತುಂಬ ಖುಷಿ ಪಟ್ಟರು.
ಕ್ಷಣದಲ್ಲಿ ಅಪ್ಪು ಅವ್ರನ್ನ ಯಾವ ಥರ ನೆನೆಸ್ಕೊಳ್ತೀರಾ ಸರ್? ಅವರ ಹೆಸರ ಜೊತೆ ನಿಮಗೆ ಹೋಲಿಕೆ ಆಗ್ತಾ ಇದೆ.
ಅವರು ಹೋಲ್ಸಷ್ಟು ಈ ಸಾಧ್ಯತೆ ಈ ಭೂಮಿ ಮೇಲೆ ಯಾರಿಗೂ ಇಲ್ಲ ಸರ್. ಏನೋ ಅವ್ರು ನೋಡಿ ಸ್ಫೂರ್ತಿಯಾಗಿ ತೊಗೊಂಡಾದ ನಂತರ ಕೆಲವು ಗುಣಗಳು ನನ್ನಲ್ಲಿ ಬಂದಿರ್ಬೋದು, ನಟನೆಯಲ್ಲಾಗಿರ್ಬೋದು, ನೃತ್ಯದಲ್ಲಾಗಿರ್ಬೋದು. ಅದು ಜನ ನೋಡಿ ಇಷ್ಟಪಡ್ತಿದ್ದಾರೆ ಅಂದರೆ ತುಂಬ ಸಂತೋಷ.
ಆ ಸ್ಟೆಪ್ ನೋಡಿದ್ರೆ ತುಂಬ ಟಫ್ ಅನಿಸುತ್ತೆ ಸರ್. ಅಪ್ಪ ನಾನು ಸಾಕಷ್ಟು ಬಾರಿ ರಿವೈಂಡ್ ಮಾಡಿ ನೋಡಿದೆ. ಜೂನಿಯರ್ NTR ಅವರು ಒಂದು ಮೂವಿನಲ್ಲಿ ಇದೇ ಥರದ ಸ್ಟೆಪ್ ಮಾಡಿದರು. ನೀವು ಅವ್ರ ಮೂವಿಗಳನ್ನ ತುಂಬ ನೋಡ್ತಿದ್ರಾ ಹೇಗೆ?
ಹಾಂ, ಅವ್ರ ನೃತ್ಯಗಳನ್ನು ತುಂಬ ನೋಡ್ತಿದ್ದೆ ಸರ್. ನೃತ್ಯ ಅಂದಮೇಲೆ ನನಗೆ ತುಂಬ ಸ್ಫೂರ್ತಿಯಾಗಿ ತೊಗೊಂಡಿರುವಂಥ ವ್ಯಕ್ತಿಗಳಂದರೆ ಸರ್ ಅವರು, ಪುನೀತ್ ಸರ್ ಅವರು ಮತ್ತು NTR sir ಅವರು. ಸೊ ಅದು ನೋಡ್ತಾ ನೋಡ್ತಾ ಆ ಥರ. ಅದೇ ಸರ್.
ಮೈಸೂರು ಜನ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ ಸರ್. ಮೈಸೂರಿನಲ್ಲಿ ಮೂವಿ ಗೆಲ್ತು ಅಂದರೆ ರಾಜ್ಯದಲ್ಲೇ ಗೆಲ್ತು ಅನ್ನೋ ಲೆಕ್ಕಾಚಾರ. ಫಸ್ಟ್ ನೀವು ಮೈಸೂರಿಗೆ ಬಂದಿದ್ದೀರಾ.
ಅದೇ ಸರ್, ಅದೇ ಸರ್. ಇಲ್ಲಿಂದನೇ ಶುರು ಆಗ್ಬೇಕಂತ ಹೇಳಿ ನಮ್ಮ ಅಪ್ಪ ಅವರಾಗಿರ್ಬೋದು, ನಮ್ಮ ಇಡೀ ತಂಡ ನಿರ್ಧಾರ ತೊಗೊಂಡಿರುವಂಥದ್ದು ಏನೇ ಇದ್ದರೂ ಥಿಯೇಟರ್ ವಿಸಿಟ್ ಅಂದರೆ ಮೊದಲನೇದು ಮೈಸೂರಲ್ಲಿ ಶುರು ಆಗಬೇಕು ಅಂತ ಹೇಳಿ. ಸೊ ಇಲ್ಲಿಂದನೇ ಶ್ರೀಕಾರ.
ಗಾಂಧಿ ಕ್ಲಾಸಲ್ಲಿ ಕೂತಿ ಮೂವಿ ನೋಡಿದ್ರಿ, ಆ ಪ್ರೀತಿ ಹೇಗಿತ್ತು?
ಇಲ್ಲ, ತುಂಬ ಸಂತೋಷ ಆಯಿತು. ನಮ್ಮ ಬಳ್ಳಾರಿಯಲ್ಲಿ ನೋಡಿದ್ದೆ, ಬಟ್ ಮೈಸೂರಲ್ಲಿ ಇಷ್ಟು ಪ್ರೀತಿ ಸಿಗ್ತಾ ಇರುವಂಥದ್ದು ತುಂಬ ಸಂತೋಷ ಕೊಡುತ್ತೆ ಸರ್.
ಈ ಮೂವಿ ಆದಮೇಲೆ ಯಾವ್ದಾದ್ರು ಹೊಸ ಪ್ರಾಜೆಕ್ಟ್ ಫೋನ್ ಬಂದಿದೆ ಸರ್?
ಇನ್ನು ಪ್ರಸ್ತುತ ಏನೂ ಇಲ್ಲ ಸರ್. ಏನಾದರೂ ನಾನು ತಿಳಿಸ್ತೇನೆ ಇನ್ನೊಂದು ವಾರದಲ್ಲಿ, 2 ವಾರದಲ್ಲಿ, ಇನ್ನೊಂದು ವಾರ 2 ವಾರದಲ್ಲಿ ನಾನು ತಿಳಿಸ್ತೇನೆ sir.
Thank you so much, all the best sir, ಒಳ್ಳೆಯದಾಗಲಿ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಜೂನಿಯರ್ ಮೂವಿಯ ಹೀರೋ ಕಿರೀಟಿರವರ ಮಾತು. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ Raghavendra, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.